ನಮಸ್ಕಾರ, ಕನಸು ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ Ramakrishna C D. ಈಗ ವಾರ್ತೆಗಳ ವಿವರ.
ಜಿಂದಾಬಾದ್, ಇನ್ಕಿಲಾಬ್ ಜಿಂದಾಬಾದ್, ಜಿಂದಾಬಾದ್, ಜಿಂದಾಬಾದ್. ಕಾರ್ಮಿಕರೇ ಒಂದಾಗಿ ಹೋರಾಟ, ಕಾರ್ಮಿಕರೇ ಒಂದಾಗಿ.
ಗಂಗಾವತಿ ಕಟ್ಟಡ ಕಾರ್ಮಿಕರಿಂದ ಮತದಾನ ಜಾಗೃತಿ ಜಾಥಾ. ಗಂಗಾವತಿ, ಮೇ 1ರಂದು ಇಲ್ಲಿನ ಶ್ರಮಜೀವಿ ಕಲ್ಯಾಣ ಕರ್ನಾಟಕ ಕಟ್ಟಡ ನಿರ್ಮಾಣ ಮತ್ತು ಇತರೆ ಕಾರ್ಮಿಕರ ಸೇವಾ ಸಂಘವು, ತಾಲೂಕು ಸ್ವೀಪ್ ಸಮಿತಿ, ಕಾರ್ಮಿಕ ಇಲಾಖೆ ಹಾಗೂ ನಗರಸಭೆ ಸಹಯೋಗದಲ್ಲಿ ಇಂದು ವಿಶ್ವ ಕಾರ್ಮಿಕ ದಿನಾಚರಣೆ ಅಂಗವಾಗಿ ಲೋಕಸಭಾ ಚುನಾವಣೆ 2024ರ ಮತದಾನ ಜಾಗೃತಿ ಜಾಥಾ ನಡೆಸಿದರು. ಶ್ರೀ ಚನ್ನಬಸವ ಸ್ವಾಮಿ ಮಠದ ಆವರಣದಿಂದ ಪ್ರಾರಂಭವಾದ ಜಾಥಾಕ್ಕೆ ಸ್ವೀಪ್ ಜಿಲ್ಲಾ ರಾಯಭಾರಿ ಡಾಕ್ಟರ್ ಶಿವಕುಮಾರ್ ಮಾಲಿಪಾಟೀಲ್ ಚಾಲನೆ ನೀಡಿದರು. ಮಹಾತ್ಮ ಗಾಂಧಿ ವೃತ್ತ, ಬಸವಣ್ಣ ವೃತ್ತ, ಡಾಕ್ಟರ್ BR Ambedkar ವೃತ್ತ, ಬಸ್ ನಿಲ್ದಾಣದ ಮಾರ್ಗವಾಗಿ ಸಂಘಟನೆ ಕಚೇರಿಯವರೆಗೆ ಜಾಥಾ ಸಂಚರಿಸಿತು. ಡೊಳ್ಳು ಬಾರಿಸುತ್ತಾ, ಮತದಾನ ಜಾಗೃತಿ ಘೋಷಣೆಗಳನ್ನು ಕೂಗುತ್ತಾ, ಫಲಕಗಳನ್ನು ಹಿಡಿದು ಸಾಗಿದ ಜಾಥಾವು ಮೇ 7ರಂದು ನಡೆಯುವ ಲೋಕಸಭಾ ಚುನಾವಣೆಯಲ್ಲಿ ಪ್ರತಿಯೊಬ್ಬರೂ ತಮ್ಮ ಹಕ್ಕು ಚಲಾಯಿಸಬೇಕು, ಯಾವುದೇ ಆಮಿಷಗಳಿಗೆ, ಪ್ರಚೋದನೆಗೆ ಒಳಗಾಗದೆ ತಮ್ಮ ಇಷ್ಟದ ಅಭ್ಯರ್ಥಿಗಳಿಗೆ ಮತ ಚಲಾಯಿಸಿ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಮತದಾನ ಪ್ರಮಾಣ ದಾಖಲಿಸಬೇಕು ಎಂದು ಜಾಥಾ ಮೂಲಕ ಜನಜಾಗೃತಿ ಮೂಡಿಸಲಾಯಿತು. ಸಂಘಟನೆಯ ಸಂಸ್ಥಾಪಕ ಅಧ್ಯಕ್ಷ ಶಿವಕುಮಾರ್ ಗೌಡ ಪಂಪಾಪತಿ, ಇಂಗಳಗಿ ಜಿಲ್ಲಾ ಅಧ್ಯಕ್ಷರು ರಾಮು, ವೀರೇಶ್, ಚಂದ್ರು, ಶ್ರೀನಿವಾಸ್, ಗಾದ್ಲಿಂಗಪ್ಪ, ಹನುಮಂತಪ್ಪ, ಭೋಜರಾಜ್, ಬಸವರಾಜ್, ಶರಣಬಸವ, ಮಂಜುನಾಥ್, ವೀರಣ್ಣ, ಲಕ್ಷ್ಮಣ್, ರಂಗಣ್ಣ, ಗೌಸ್, ರಮೇಶ್, ಕಾನೂನು ಸಲಹೆಗಾರ ಪ್ರಕಾಶ್ ಕುಸುಬಿ, ನಗರಸಭೆ ವ್ಯವಸ್ಥಾಪಕ ಷಣ್ಮುಖಪ್ಪ, ಆರೋಗ್ಯ ನಿರೀಕ್ಷಕ ನಾಗರಾಜ್, ಉದ್ಯಮಿ ಶರಣಬಸವರಾಜ್ ಎಸ್ ಗದಗ್ ಸೇರಿದಂತೆ ಸಿಬ್ಬಂದಿ, ನೂರಾರು ಕಟ್ಟಡ ಕಾರ್ಮಿಕರು ಜಾಥಾದಲ್ಲಿ ಪಾಲ್ಗೊಂಡಿದ್ದರು.
ಕಾರ್ಮಿಕರ ದಿನಾಚರಣೆಗೆ ಇಂದು ಶ್ರಮಜೀವಿ ಕಲ್ಯಾಣ ಕರ್ನಾಟಕ ಕಟ್ಟಡ ಕಾರ್ಮಿಕರ ಸಂಘದ ವತಿಯಿಂದ ಮತ ಜಾಗೃತಿ ಸಮಾವೇಶ ಹಾಗೂ ನಮ್ಮ ನಗರಸಭೆಯ ವತಿಯಿಂದ, ಅದೇ ರೀತಿಯಾಗಿ ನಮ್ಮ ಶಿವಕುಮಾರ್ ಮಾಲಿ ಪಟೇಲ್ ಡಾಕ್ಟರ್ ಇವರ ಒಂದು ಸಮ್ಮುಖದಲ್ಲಿ ನಡೆಯುತ್ತಿರುವಂತ ಈ ಮತ ಜಾಗೃತಿಯಲ್ಲಿ ಪಾಲ್ಗೊಂಡಿರುವಂತ ಎಲ್ಲ ನಗರಸಭೆಯ ಎಲ್ಲ ಆಫೀಸರ್ಸ್ಗೆ ಆಗಲಿ, ಆಮೇಲೆ ಕಾರ್ಮಿಕರಿಗಾಗಲಿ, ಎಲ್ಲರಿಗೂ ಕೂಡ ನಾವು ವಿಶ್ವ ಕಾರ್ಮಿಕರ ದಿನಾಚರಣೆಯ ಅಂಗವಾಗಿ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೇನೆ. ಅದೇ ರೀತಿಯಾಗಿ ಇಲ್ಲಿಯವರೆಗೆ ಗಾಂಧಿ ಚನ್ನಬಸವ ತಾತನ ಮಠದಿಂದ ಪ್ರಾರಂಭಗೊಂಡಂತ ನಮ್ಮ ಈ ಜಾಗೃತಿ ಕಾರ್ಯಕ್ರಮ ಜಾಥಾ ಈಗ ಅಂಬೇಡ್ಕರ್ ಸರ್ಕಲ್ನಿಂದ ಮತ್ತೆ ನಮ್ಮ ಕಾರ್ಮಿಕ ಇಲಾಖಾ ಭವನದಲ್ಲಿ ಅಂತ್ಯಗೊಳ್ಳುತ್ತದೆ. ಅಲ್ಲಿ ಬಾವುಟ ಹಾರಿಸುವುದರ ಮುಖಾಂತರ ಇಂದು ನಾವು ಮತ ಜಾಗೃತಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಶ್ರಮಜೀವಿ ಕಲ್ಯಾಣ ಕರ್ನಾಟಕದ ಎಲ್ಲ ಕಾರ್ಮಿಕರಿಗೆ ಹಾಗೂ ಎಲ್ಲ ಪೌರ ಕಾರ್ಮಿಕರಿಗೆ ಧನ್ಯವಾದಗಳನ್ನು ಈ ಮೂಲಕ ತಿಳಿಸ್ತಾ ಇದ್ದೇನೆ. ವಿಶ್ವ ಕಾರ್ಮಿಕರ ದಿನಾಚರಣೆಗೆ.
ಸಮಸ್ತ ನಾಡಿನ ಜನತೆಗೆ ವಿಶ್ವ ಕಾರ್ಮಿಕ ದಿನಾಚರಣೆಯ ಶುಭಾಶಯಗಳನ್ನು ತಿಳಿಸುತ್ತಾ, ಈ ದಿನ ಅತ್ಯಮೂಲ್ಯವಾದ ದಿನ. ವಿಶ್ವ ಕಾರ್ಮಿಕ ದಿನಾಚರಣೆ ಪ್ರಯುಕ್ತ ಎಲ್ಲರೂ ಒಂದು ಮತದಾನ ಜಾಗೃತಿ ಕಾರ್ಯಕ್ರಮವನ್ನು ನಮ್ಮ ಗಂಗಾವತಿ ನಗರದಲ್ಲಿ ಕಾಲ್ನಡಿಗೆ ಜಾಥಾ ಮೂಲಕ ಹಮ್ಮಿಕೊಂಡಿರುವ ಒಂದು ಸಂತೋಷದ ವಿಷಯ. ಈ ನಿಟ್ಟಿನಲ್ಲಿ ಎಲ್ಲ ಸಾರ್ವಜನಿಕರು ನಮ್ಮ ಈ ಗಂಗಾವತಿ 62 ಮತದಾನ ಕ್ಷೇತ್ರದಲ್ಲಿ 100% ಮತದಾನ ಆಗಬೇಕಂತ ಒಂದು ಉದ್ದೇಶವನ್ನು ಇಟ್ಟುಕೊಂಡು ಎಲ್ಲರೂ ಸಾರ್ವಜನಿಕ ಅರಿವು ಮೂಡಿಸುವ ಒಂದು ಪ್ರಯತ್ನವನ್ನು ಮಾಡುವ ಮೂಲಕ ಈ ಕಾರ್ಮಿಕರು ಕಾಲ್ನಡಿಗೆ ಮೂಲಕ ತಾತನ ಮಠದಿಂದ ಹಿಡಿದು ಬಸವಣ್ಣ ಸರ್ಕಲ್ ಮತ್ತು ಅಂಬೇಡ್ಕರ್ ಸರ್ಕಲ್ ಮಾರ್ಗವಾಗಿ ಕೃಷ್ಣದೇವರ ಸರ್ಕಲ್ ವರೆಗೆ ಮುಕ್ತಾಯಗೊಂಡು ಮತದಾನ ಜಾಗೃತವನ್ನು ಮಾಡಿದ್ದಾರೆ. ಈ ದಿನದಂದು ಎಲ್ಲಾ ಪೌರ ಕಾರ್ಮಿಕರಿಗೂ ಮತ್ತು ಎಲ್ಲಾ ಕಟ್ಟಡ ಕಾರ್ಮಿಕರಿಗೂ ಮತ್ತು ಎಲ್ಲಾ ಸರ್ವ ಕಾರ್ಮಿಕರು ಕಾರ್ಮಿಕ ದಿನಾಚರಣೆ ಶುಭಾಶಯ ತಿಳಿಸ್ತಾ ಎಲ್ಲರೂ ಕಡ್ಡಾಯವಾಗಿ ಮತದಾನ ಮಾಡಬೇಕೆಂದು ಈ ಮೂಲಕ ವಿನಂತಿಸಿಕೊಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.
ಎಲ್ಲ ಹಣ ಹೆಂಡ ಮತ್ತು ಹಣಕ್ಕೆ ಮಾರಿಕೊಳ್ಳದೆ ಪವಿತ್ರ ಮತದಾನ ಮಾಡಿ, ಆಮೇಲೆ ಸ್ವಾಭಿಮಾನ ಮತದಾನ ಮಾಡಿ ದೇಶ ಸದೃಢ ದೇಶ ಕಟ್ಟಲಿಕ್ಕೆ ನೀವೆಲ್ಲರೂ ನೆರವಾಗಬೇಕು. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಯೋಚನೆ ಮಾಡಬೇಕಾಗಿದೆ. ನಾವು ಹೇಗೆ ನಾವು ಜಾತ್ರೆಗಳು ಆಮೇಲೆ ಹಬ್ಬಗಳು ಬಂದ್ರೆ, ಜಾತ್ರೆಗಳು ಬಂದ್ರೆ ನಾವು ಎಲ್ಲರೂ ಖುಷಿ ಖುಷಿಯಿಂದ ಹೋಗಿ ಆ ಜಾತ್ರೆಯನ್ನ ತೇರು ಎಳೆದು ಬರ್ತೀವಿ. ಯಾವ್ದು ಕೊಪ್ಪಳ ಜಾತ್ರೆ ಆಗಿರ್ಬೋದು, ನಮ್ಮ ಪಂಪಾಪತಿ ಜಂತಕಲ್ ಜಾತ್ರೆ ಆಗಿರ್ಬೋದು, ತಾತನ ಜಾತ್ರೆ ಆಗಿರ್ಬೋದು, ನಮ್ಮ ಇಲ್ಲೇ ಕೊಟ್ಟರು ಬಸವೇಶ್ವರ ದೇವಸ್ಥಾನ ಜಾತ್ರೆ, ನಾವು ಖುಷಿ ಖುಷಿ ಅಂದ್ರೆ ಯಾರು ನಾವು ದುಡ್ಡು ಇಸ್ಕೊಂಡಂಗೆಲ್ಲ ಏನಿಲ್ಲ. ಅದೇ ತರ ಈ ಚುನಾವಣೆ ಬಂದಾಗ ಭಕ್ತಿ ಭಾವದಿಂದ ಮನಸ್ಫೂರ್ತಿಯಾಗಿ ದೇಶದ ಪ್ರಜೆಯಾಗಿ, ದೇಶವನ್ನ ಪ್ರತಿನಿಧಿಸುವ ವ್ಯಕ್ತಿಯಾಗಿ ದೇಶ ಪ್ರೇಮದಿಂದ ಈ ಚುನಾವಣೆಯಲ್ಲಿ ಮತದಾನ ಮಾಡುವ ಮುಖಾಂತರ ಚುನಾವಣೆಯನ್ನ ತೇರಿ ಎಳೆದ್ರೆ ಮಾತ್ರ ಸದೃಢ ದೇಶ ನಿರ್ಮಾಣ ಆಗ್ಲಿಕ್ಕೆ ಸಾಧ್ಯ ಇದೆ. ಅದಕ್ಕೆಲ್ಲರೂ ಕೈ ಜೋಡಿಸ್ಬೇಕಂತ ಹೇಳ್ತಾ ಈ ಕಾರ್ಯಕ್ರಮವನ್ನು ಏರ್ಪಡಿಸಿದ ತಮ್ಗೆಲ್ಲರಿಗೂ ಅಭಿನಂದನೆ ಸಲ್ಲಿಸಿ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಪ್ರಪ್ರಥಮವಾಗಿ ಕಟ್ಟಡ ಕಾರ್ಮಿಕರ ಸಂಘ ವತಿಯಿಂದ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಾರೆ. ಇವತ್ತು ಮೇ ಮೊದಲನೇ ದಿನ ಆಗಿದ್ದರಿಂದ ಕಾರ್ಮಿಕ ದಿನಾಚರಣೆ ಅಂಗ ವಿಶ್ವ ಕಾರ್ಮಿಕ ದಿನಾಚರಣೆ ಶುಭಾಶಯಗಳನ್ನು ಅರ್ಪಿಸುತ್ತಾ, ಚುನಾವಣೆ ಎಂಬ ನಾಲ್ಕು ಅಕ್ಷರದಲ್ಲಿ ಈ ಒಂದು ನಮ್ಮ ದೇಶವನ್ನು ಸದೃಢವಾಗಿ ಕಟ್ಟಬೇಕಾಗಿದೆ. ಆದರೆ ಒಂದು ಎಲ್ಲರೂ ಒಂದು ಮತವನ್ನು ನೀಡಿ ಬಲಿಷ್ಠ ನಾಯಕರನ್ನು ಆಯ್ಕೆ ಮಾಡಬೇಕಂತ ಹೇಳಿ ಎಲ್ಲರೂ ಪ್ರತಿಯೊಂದು ನಿಮ್ಮ ನಿಮ್ಮ ಹಂತದಲ್ಲಿ, ನಿಮ್ಮ ನಿಮ್ಮ ಏರಿಯಾದಲ್ಲಿ ಪ್ರತಿಯೊಬ್ಬ ಮನೆ ಮನೆಗೆ ಹೋಗಿ ಒಂದು ಮತದಾನ ಮಾಡುವಂತೆ ಒಂದು ಜಾಗೃತಿ ಕಾರ್ಯಕ್ರಮ ಮಾಡಬೇಕಂತ ಹೇಳಿ ನಾನು ತಿಳಿಯಪಡಿಸ್ತಾ ಇದ್ದೇನೆ.
ಶ್ರಮಜೀವಿ ಕಲ್ಯಾಣ ಕರ್ನಾಟಕ ಕಟ್ಟಡ ನಿರ್ಮಾಣ ಮತ್ತು ಇತರೆ ಕಾರ್ಮಿಕರ ಸೇವಾ ಸಂಘದ ಎಲ್ಲ ನಮ್ಮ 300 ಜನ ಸದಸ್ಯರಿಗೆ ಮೊದಲನೇದಾಗಿ ವಿಶ್ವ ಕಾರ್ಮಿಕ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಎರಡನೇದಾಗಿ, ನಾವು ಇವತ್ತೊಂದು ಮತದಾನ ಜಾಗೃತಿ ಅಂತಕ್ಕಂಥ ನಿರ್ಧಾರ ತಗೊಂಡಾಗ ನಮ್ಮ ಎಲ್ಲ ಕಾರ್ಮಿಕ ವರ್ಗದವರು ಪ್ರತಿಯೊಬ್ಬರು ಕೂಡ ಸರ್ ಇದು ಒಂದು ಒಳ್ಳೆ ಒಂದು ಉದ್ದೇಶ, ಒಂದು ಒಳ್ಳೆ ಆಲೋಚನೆ ಬಂದಿದೆ, ಇದನ್ನ ನಾವು ತಪ್ಪದೆ ಎಲ್ಲರೂ ಚಾಚು ತಪ್ಪದೆ ಒಳ್ಳೆ ರೀತಿ ನೀಟಾಗಿ, ಅಂದ್ರೆ ಆಫೀಸರ್ಸ್ಗಳು ಕೂಡ ಮಾಡಿರಬಾರ್ದು, ಆ ಲೆಕ್ಕಕ್ಕೆ ನಾವು ಮಾಡಿ ಮಾದರಿ ಆಗ್ಬೇಕು, ಕರ್ನಾಟಕಕ್ಕೆ ದೇಶಕ್ಕೆ ಮಾದರಿ ಆಗ್ಬೇಕು ಅಂತೇಳಿ ಒಂದು. ಅದಾದ ನಂತರ ವಿಶ್ವ ಕಾರ್ಮಿಕ ದಿನಾಚರಣೆ ಅಂದೇ ಮಾಡೋಂತಕ್ಕಂಥ ವಿಷಯ ಏನಿದೆಯಲ್ಲ ಅದು ಬಹಳ ನಮಗೆ ಖುಷಿ ತರ್ತಕ್ಕಂಥ ವಿಷಯ. ಯಾಕಂತಂದ್ರೆ ಇಡೀ ಪ್ರಪಂಚಕ್ಕೆ ಒಂದು ದಿನ ಅಂತ ಮಾಡಿದಾರ, ಕಾರ್ಮಿಕರಿಗಾಗಿ ಮೀಸಲಿಟ್ಟತಕ್ಕಂಥ ದಿನಕ್ಕೆ ನಾವು ಬಹಳ ಹೆಮ್ಮೆಯಿಂದ ನಾವು ಹೇಳ್ಬೋದು ಆ ಮಾತನ್ನ. ಯಾಕಂತಂದ್ರೆ ಎಲ್ಲಾ ವರ್ಗಕ್ಕೆ ಒಂದೊಂದು ದಿನಗಳು ಮಾಡಿದಾರ, ಆದ್ರೆ ಕಾರ್ಮಿಕ ವರ್ಗಕ್ಕೂ ಒಂದು ವರ್ಗ ದಿನ ಮಾಡಿರೋದೇ ನಮಗೆ ಖುಷಿ ತರ್ತಕ್ಕಂಥ ವಿಷಯ. ನಾನು ನಿಜವಾಗ್ಲೂ ಹೇಳ್ಬೇಕಂತಂದ್ರೆ ಇವತ್ತು ಎಲ್ಲಾರು ಒಂದೊಂದು ಸಾವಿರ ರೂಪಾಯಿ ದುಡಿಯಂತ ವ್ಯಕ್ತಿಗಳು ಇವತ್ತು ಕೆಲಸ ಬಿಟ್ಟು ಆ 1,000 ರೂಪಾಯಿ ಆಲೋಚನೆ ಮಾಡ್ಲಾರ್ದೆ ನಮ್ಮ ಒಂದು ವಿಶ್ವ ಕಾರ್ಮಿಕ ದಿನಾಚರಣೆ ಆಚರಣೆ ಮಾಡೋದ್ರ ಜೊತೆಗೆ ಮತದಾನ ಮಾಡ್ಬೇಕಂತ, ಮತದಾನ ಮಾಡ್ರಿ ಅಂತ ಹೇಳಕ್ ಬಂದಿರೋದೇ ನಮಗೆ ದೊಡ್ಡ ಖುಷಿ ತರ್ತಕ್ಕಂಥ ವಿಷಯ. ಯಾಕಂತಂದ್ರೆ ಬಹಳಷ್ಟು ಜನ ಅಧಿಕಾರಿಗಳಾಗಿರ್ಬೋದು, ಮೇಲ್ವರ್ಗದವರಾಗಿರ್ಬೋದು, ಕಾರ್ಮಿಕರಂದ್ರೆ ಬಹಳಷ್ಟು ಕೀಳು ಮಟ್ಟದಲ್ಲಿ ನೋಡ್ತಾ ಇದ್ದಾರೆ. ಯಾಕಂದ್ರೆ ಕಾರ್ಮಿಕ ವರ್ಗದವರಲ್ಲಿ ಕೂಡ ಒಳ್ಳೆತನ, ಒಳ್ಳೆ ಭಾವನೆ, ಒಳ್ಳೆ ಇರ್ತಕ್ಕಂಥ ಆಲೋಚನೆಗಳು ಇದಾವೆ ಅಂತಕ್ಕಂಥ ತೋರ್ಸ್ಕೊಡ್ಬೇಕಂತಾನೆ ಇವತ್ತು ನಾವು ಒಂದು ಒಳ್ಳೆ ಉದ್ದೇಶ ಇಟ್ಕೊಂಡು ಈ ಕಾರ್ಯಕ್ರಮ ಮಾಡಿದೀವಿ. ಯಾಕಂತಂದ್ರೆ ಇವತ್ತು ಆಬ್ಸೆಂಟ್ ಇರ್ತಕ್ಕಂಥ ಅಧಿಕಾರಿಗಳು ನೋಡಿದ್ರೆ ಹೇಳ್ಬೋದು ನಮ್ಮ ಬಗ್ಗೆ ಎಷ್ಟವರಿಗೆ ಅಭಿಪ್ರಾಯಗಳು ಕೆಟ್ಟದಾಗಿದೆ ಅಂತ ಹೇಳಿ. ಯಾಕಂತಂದ್ರೆ ಎಲ್ಲ ಅಧಿಕಾರಿಗಳು ನೋಡಿರ ಸಣ್ಣ ಸಣ್ಣ ಕಾರ್ಯಕ್ರಮಗಳಲ್ಲಿ ಎಲ್ಲ ಅಧಿಕಾರಿಗಳು ಇರ್ತಾರೆ, ಆದ್ರೆ ಇಷ್ಟು ಜನಸಂಖ್ಯೆ ಸೇರಿರ್ತಕ್ಕಂಥ ಕಾರ್ಯಕ್ರಮದಲ್ಲಿ ಯಾವುದೇ ದೊಡ್ಡ ಅಧಿಕಾರಿಗಳು ಇಲ್ಲ. ಗಂಗಾವತಿಯಲ್ಲಿ ಇದ್ರೂ ಬರೋಕ್ಕಾಗಿಲ್ಲ. ಯಾಕೆ ಬರೋಕ್ಕಾಗಿಲ್ಲ ಅಂದ್ರೆ ಕಾರ್ಮಿಕ ವರ್ಗದವ್ರು ಅಂದ್ರೆ ನಿರ್ಲಕ್ಷ್ಯ. ಈ ನಿರ್ಲಕ್ಷ್ಯನ ನಾವು ಹೋಗಲಾಡಿಸ್ಲೇಬೇಕು. ಯಾಕಂತಂದ್ರೆ ಮುಂದಿನ ವರ್ಷ ವಿಶ್ವ ಕಾರ್ಮಿಕ ದಿನಾಚರಣೆ ಅಂದು ಪ್ರತಿಯೊಬ್ಬ ಕಾರ್ಮಿಕ ಶ್ರಮ ಜೀವಿ ಸಂಘ ಬರಾಗತ್ತದಂದ್ರೆ ಎಲ್ಲರೂ ಮುಂದೆ ನಿಂದಿರ್ಬೇಕಂತ ಹೋರಾಟ ನಾವು ಮುಂದಿನ ದಿನಗಳಲ್ಲಿ ಮಾಡ್ಲೇಬೇಕಾಗುತ್ತೆ. ಯಾಕಂತಂದ್ರೆ ನಾವು ಅವರಿಗೆ ಮುಟ್ಸ್ಬೇಕು ಈ ಧ್ವನಿನ. ಅಂದ್ರೆ ದಯವಿಟ್ಟು ನಾನು ಪತ್ರಿಕಾ ಮಾಧ್ಯಮದವರು, ಟಿವಿ ಮಾಧ್ಯಮದವರಿಗೆ ಹೇಳ್ತೀವಿ, ದಯವಿಟ್ಟು ಸರ್ ನೀವೆಲ್ಲರೂ ಇದನ್ನ ಒಳ್ಳೆ ಮಟ್ಟದಲ್ಲಿ, ದೇಶ ಮಟ್ಟದಲ್ಲಿ ನೀವು ಪ್ರಚಾರ ಮಾಡುವಾಗ ಎಲ್ಲ ಕಾರ್ಮಿಕರಲ್ಲಿ ಕೂಡ ಉತ್ಸಾಹ ಹುಟ್ಟಬೇಕು. ನಾವು ಮತದಾನ ಮಾಡಬೇಕು. ನಮ್ಮ ಕಾರ್ಮಿಕರು ಇಲ್ಲಿ ಒಂದು ಕಾರ್ಯಕ್ರಮ ಮಾಡ್ಯಾರಂದ್ರೆ ಪ್ರತಿ ಊರಲ್ಲಿ ಒಂದೊಂದು ಕಾರ್ಯಕ್ರಮ ಆಗ್ಬೇಕು. ಇನ್ನೂ ದಿನ ಟೈಮ್ ಉಳಿದಾವ, ಇನ್ನು 6 ದಿನ ಟೈಮ್ ಇದೆ. ಪ್ರತಿದಿನ ಮತದಾನ ಜಾಗೃತಿ ಮಾಡಿದ್ರೆ ನಾವು 100% ತಲುಪಬಹುದು ಅನ್ನೋದು ನನ್ನ ಉದ್ದೇಶ. ಹಂಗಾಗಿ ಅದೇ ರೀತಿಯಾಗಿ ನಮ್ಮ ಒಂದು ತಿಳ್ಕೊಬೇಕು ಎಲ್ಲರೂ, ಇದೇ ಕಾರ್ಮಿಕರಿಲ್ಲ ಅಂದ್ರೆ ನಾವು ಕೆಳಗೆ ನೆರಳಿಗೆ ಇರಕ್ಕೆ ಸಾಧ್ಯನೇ ಇಲ್ಲ. ಇವತ್ತು ನಾವು ನೆರಳಲ್ಲಿ ಎಸಿಯಲ್ಲಿ ಕೂತ್ಕೊಂಡಿವಿ ಅಂದ್ರೆ ಯಾವುದೇ ಅಧಿಕಾರಿಗಳು ಅವರು ಶ್ರಮದಿಂದ ಮಾಡಿರ್ತಕ್ಕಂಥ ಕೆಲಸದಿಂದ ನೀವು ಕೂತೀರಿ, ಅದನ್ನ ಮರಿಬಾರ್ದು ಅಂತಕ್ಕಂಥ ವಿಷಯ ನಾನು ಹೇಳ್ತೀನಿ. ಒಂದು ನಿಮಿಷ ಅವ್ರು ಏನಾದ್ರು ಬಂದಿಲ್ಲ ಅಂತಂದ್ರೆ ಇಡೀ ಟೋಟಲ್ ದೇಶನೇ ಬಂದಾಗುತ್ತೆ. ಎಕ್ಸ್ಪೆಷಲಿ ನಮ್ಮ ಪೌರ ಕಾರ್ಮಿಕರು. ಪೌರ ಕಾರ್ಮಿಕರು ಒಂದು ತಾಸು ಕೆಲಸ ಮಾಡಿಲ್ಲ ಅಂದ್ರೆ ಟೋಟಲ್ ದೇಶನೇ ಬಂದ್ ಅಂತ ಇಟ್ಕೊಂಡ್ಬಿಟ್ರಿ. ಯಾಕಂದ್ರೆ ಸ್ವಚ್ಛತಾ ಕಾರ್ಮಿಕರಿಗೆ ಮೊಟ್ಟ ಮೊದಲನೇ ಕಾರ್ಮಿಕರಲ್ಲಿ ಆದಷ್ಟು ಅಭಿನಂದನೆ ಸಲ್ಲಿಸ್ಬೇಕಂತಂದ್ರೆ ಮೊದಲು ಪೌರ ಕಾರ್ಮಿಕರಿಗೆ ನನ್ನ ಪ್ರಕಾರ ಅವರಿಗೆ ಫಸ್ಟ್ ಸಲ್ಲಿಸಬೇಕು, ನಂತರ ನಮ್ಮ ಕಟ್ಟಡ ಕಾರ್ಮಿಕರು. ಯಾಕಂತಂದ್ರೆ ಕಟ್ಟಡ ಕಾರ್ಮಿಕರು ಒಂದೇ ರೀತಿ ಬರಲ್ಲ. ಎಲೆಕ್ಟ್ರಿಷಿಯನ್ ಬರ್ತಾರ, ಪ್ಲಂಬರ್ ಬರ್ತಾರ, ಪ್ರತಿಯೊಂದು ವರ್ಗದವ್ರು ಇದಾರೆ, ಮೇಷನ್ಸ್ ಇದಾರ, ಪೇಂಟರ್ಸ್ ಇದಾರೆ. ನೋಡ್ರಿ, ಇವತ್ತು ಒಂದು ಮನೆ ಚಂದ ಕಾಣಬೇಕಂದ್ರೆ ಪೇಂಟ್ ಮಾಡಲೇಬೇಕು, ಹೌದಾ? ಆಮೇಲೆ ಚಿಪ್ ವರ್ಕ್ ಮಾಡೋರು ಇದಾರ, ಎಷ್ಟೊಂದು ಟೈಲ್ಸ್ ಹಾಕೋರು ಇದಾರೆ. ಇವರೆಲ್ಲ ಇರೋದ್ರಿಂದನೇ ಮನೆ ಅಲಂಕಾರವಾಗಿದೆ. ನೀವೆಲ್ಲರೂ AC ರೂಮಲ್ಲಿ ಕೂತ್ಕೊಂಡಿರಂದ್ರೆ ಆ AC fit ಮಾಡಿದ್ರು ಕೂಡ ನಮ್ಮ ಎಲೆಕ್ಟ್ರಿಷಿಯನ್ನೇ. ಅದನ್ನ ದಯವಿಟ್ಟು ಮರಿಬಾರ್ದು ಅಂತ ನಾವು ಹೇಳ್ತೀವಿ. ಈ ಬಿಸಿಲಲ್ಲಿ ಬಂದು ನಮಗಾಗಿ ಒಂದು ದಿನ ನೀವು ಒಂದು 10 ನಿಮಿಷ ಕೊಡೋಕ್ಕಾಗಿಲ್ಲ ಅಂತಂದ್ರೆ ನಮಗೆ ಭಾಳ ಬೇಜಾರಾಗ್ತಾ ಇದೆ. ಯಾಕಂದ್ರೆ ಮುಂಚೆನೇ ತಿಳಿಸಿವಿ, ಎಲ್ಲರಿಗೂ ಅರ್ಜಿ ಕೂಡ ಕೊಟ್ಟಿವಿ. ಸೊ ಬಂದಿಲ್ಲ ಅನ್ನೋ ವಿಷಯ ಅದು ಏನೇ ಇರ್ಬೋದು, ಬಟ್ ಆದರೆ ನಾವು ಎಲ್ಲರೂ ಕೂಡ ಅದನ್ನ ಖಂಡಿಸ್ತೀವಿ ಬಂದಿಲ್ಲ ಅನ್ನೋ ವಿಷಯನ. ಹಂಗಾಗಿ ಎಲ್ಲರೂ ತಪ್ಪದೆ ಮತದಾನ ಮಾಡಿಸಿ. ದಯವಿಟ್ಟು ನಿಮ್ಮ ಎಲ್ಲ ರಿಲೇಷನ್ಸ್, ಫ್ರೆಂಡ್ಸ್ ಎಲ್ಲಿದ್ದಾರೆ ಎಲ್ಲರಿಗೂ ಹೇಳಿ ಮತ ನೀವು ಚಲಾಯಿಸ್ರಿ ಅಂತಕ್ಕಂಥ ಮಾತನ್ನು ಹೇಳ್ಬೇಕಂತ ಎಲ್ಲರಿಗೂ ವಿನಂತಿಸ್ಕೊಳ್ತಾ.
ಪ್ರಜಾಪ್ರಭುತ್ವದಲ್ಲಿ ದೃಢ ವಿಶ್ವಾಸವುಳ್ಳ ಭಾರತದ ಪೌರರಾದ ನಾವು
ಪ್ರಜಾಪ್ರಭುತ್ವದಲ್ಲಿ ದೃಢ ವಿಶ್ವಾಸವುಳ್ಳ ಭಾರತ ಪೌರರಾದ ನಾವು ನಮ್ಮ ದೇಶದ ಪ್ರಜಾಸತ್ತಾತ್ಮಕ ಸಂಪ್ರದಾಯಗಳು ಮತ್ತು ಮುಕ್ತ, ನ್ಯಾಯಸಮ್ಮತ ಮತ್ತು ಶಾಂತಿಯುತ ಚುನಾವಣೆಗಳ ಘನತೆಯನ್ನು ಎತ್ತಿ ಹಿಡಿಯುತ್ತೇವೆಂದು ಮತ್ತು ಪ್ರತಿಯೊಂದು ಚುನಾವಣೆಯಲ್ಲಿ ನಿರ್ಭೀತರಾಗಿ ಮತ್ತು ಧರ್ಮ, ಜನಾಂಗ, ಜಾತಿ, ಮತ, ಭಾಷೆ ಅಥವಾ ಯಾವುದೇ
ನಮ್ಮ ದೇಶದ ಪ್ರಜಾಸತ್ತಾತ್ಮಕ ಸಂಪ್ರದಾಯಗಳು ಮತ್ತು ಮುಕ್ತ, ನ್ಯಾಯಸಮ್ಮತ ಮತ್ತು ಶಾಂತಿಯುತ ಚುನಾವಣೆಗಳ ಘನತೆಯನ್ನು ಎತ್ತಿ ಹಿಡಿಯುತ್ತೇವೆಂದು ಮತ್ತು ಪ್ರತಿಯೊಂದು ಚುನಾವಣೆಯಲ್ಲಿ ನಿರ್ಭೀತರಾಗಿ ಮತ್ತು ಧರ್ಮ, ಜನಾಂಗ, ಜಾತಿ, ಮತ, ಭಾಷೆ ಅಥವಾ ಯಾವುದೇ ಪ್ರೇರೇಪಣೆಗಳ ದಾಕ್ಷಿಣ್ಯಗಳಿಂದ ಪ್ರಭಾವಿತರಾಗದೆ ಮತ ಚಲಾಯಿಸುತ್ತೇವೆಂದು ಈ ಮೂಲಕ ಪ್ರತಿಜ್ಞೆ ಸ್ವೀಕರಿಸುತ್ತೇವೆ.
ರಕ್ಷಣೆಗಳಿಂದ ಪ್ರಭಾವಿತರಾಗದೆ ಮತ ಚಲಾಯಿಸುವಂತೆ ಈ ಮೂಲಕ ಸ್ವೀಕರಿಸ್ತೇನೆ.
ಎಲ್ಲರಿಗೂ ಧನ್ಯವಾದಗಳು. ನಮ್ಮ ಮತ, ನಮ್ಮ ಮತ,
ನಮ್ಮ ಮತ, ನಮ್ಮ ಹಕ್ಕು.
ಗಂಗಾವತಿ, ಮೇ 1/5/2024ರಂದು ಕಾರ್ಮಿಕ ದಿನಾಚರಣೆ. ಗಂಗಾವತಿ ಕೃಷ್ಣದೇವರಾಯ ವೃತ್ತದಿಂದ ಛಲವಾದಿ ವಾರ್ಡ್ 20ನೇ ವಾರ್ಡ್ ಅಂಬೇಡ್ಕರ್ ಕಲ್ಯಾಣ ಮಂಟಪದವರೆಗೂ ಪಾದಯಾತ್ರೆ ಮಾಡಿದರು. ನಂತರ AICCTU ಹಾಗೂ ಕಟ್ಟಡ ಕಾರ್ಮಿಕ ಪದಾಧಿಕಾರಿಗಳು, ನಗರಸಭೆ ಪೌರ ಕಾರ್ಮಿಕರು ಸೇರಿ ಕಾರ್ಮಿಕರ ದಿನಾಚರಣೆಯನ್ನು ಲಾಲ್ ಬಾವುಟ ಧ್ವಜವೇರಿಸಿ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಕಾಮ್ರೇಡ್ ಭಾರದ್ವಾಜ್, Comrade Mani Bengaluru, Hanumanthappa Hulihaidra, D Vijay, Keshava Nayak, Parashuram, Mayamma, Parvathamma, Babar, Ramesh, taluk ಅಧ್ಯಕ್ಷ ಚಾಂದ್ ಬಾಷಾ ಮತ್ತು ಇತರೆ ಕಾರ್ಮಿಕರು ಉಪಸ್ಥಿತರಿದ್ದರು.
ಇನ್ನೂ ಸರಿ.
ನಮ್ಮದೇ ಆದಂತ ಕಾರ್ಮಿಕರ ಒತ್ತಾಯಗಳನ್ನ, ನಮ್ಮ ಕನಿಷ್ಠ ವೇತನ ಇವತ್ತಿನ ದಿನ ಬೆಲೆ ಏರಿಕೆ ಆಗ್ತಾ ಇದೆ ದೇಶದಲ್ಲಿ. ಬೆಲೆ ಏರಿಕೆಯನ್ನ ತಡೆಗಟ್ಟುವಂಥದ್ದಾಗಲಿ ಅಥವಾ ನಮ್ಮ ದುಡಿಮೆ ಎಲ್ಲಿಂದಲೇ ಇಲ್ಲ. ಬಟ್ ನಾವು ಬದುಕಬೇಕಂತಂದ್ರೆ ನಮ್ಮ ಮೂಲಭೂತ ಸೌಕರ್ಯಗಳೇ ಇಲ್ಲ ನಮ್ಗೆ. ಮೂಲಭೂತ ಸೌಕರ್ಯಗಳಿದ್ರೆ ನಮ್ಗ ಮನೆ ಇಲ್ಲ, ಬಹಳಷ್ಟು ಕಾರ್ಮಿಕರು ಬಾಡಿಗೆ ಮನೆಯಲ್ಲಿ ಇರ್ತೀವಿ ನಾವು. ಇವತ್ತು 100 ರೂಪಾಯಿ ದುಡ್ಡು ಅಂತಂದ್ರೆ 200 ರೂಪಾಯಿ ಖರ್ಚೈತಿ ಇವತ್ತಿನ ದಿನ. ಆದ್ರೆ ನಾವು ಅದರಲ್ಲೇ ನಮ್ಮ ಕಾರ್ಮಿಕರು ನಾವು ಒಂದು ಅದರಲ್ಲೇ ಸಂತುಷ್ಟರಾಗಿ ನಾವು ಕಾರ್ಮಿಕರೆಲ್ಲ ಈ ಒಂದು ವಿಚಾರ ಇವತ್ತು ಏನಂತಂದ್ರೆ ಈ ಒಂದು ಮೇ 1ನೇ ತಾರೀಕು ಇದೊಂದು ನಮ್ಮ ಒಂದು ಸ್ಫೂರ್ತಿದಾಯಕ ದಿನ. ನಾವು ಕಾರ್ಮಿಕರೆಲ್ಲ ಒಂದಾಗಿ ಈ ಒಂದು ಸ್ಫೂರ್ತಿ ದಿನವನ್ನ ನಮ್ಮ ಮುಂದಿನ ಗುರಿಯಾಗಿ ಇಟ್ಕೊಂಡು ನಾವೆಲ್ಲರೂ ಸೇರಿ ನಮ್ಮ ಹಕ್ಕೊತ್ತಾಯಗಳನ್ನ ಕೇಳೋದ್ರಲ್ಲಿ ಮುಂದುವರೆಯೋಣ ಅಂತ ಹೇಳಿ ನನ್ನ ಈ ಮಾತುಗಳನ್ನು ಮುಗಿಸ್ತಾ.
ಈ ಮಟ್ಟದಲ್ಲಿ ನಮ್ಮ ಲಕ್ಷ್ಮೀನಾರಾಯಣ ಅವರು ನಮ್ಮ ಜೊತೆಗಿದ್ರು. ಅವರು ಈಗ ವಿಧಾನ ಕಾರಣದಿಂದ ನಾವೆಲ್ಲ ಇದ್ದಾರೆ. ಅವರು ಕೋರುತ್ತಾ ತಮ್ಮ ಕಾರ್ಮಿಕ ದಿನಾಚರಣೆಯನ್ನು ಲಕ್ಷ್ಮೀನಾರಾಯಣ ಅವರು ನಮ್ಮ ಹಿರಿಯ ಮುಖಂಡರಾದ ಅವರ ಅವರಿಂದ.
ಕಾರ್ಮಿಕರ ದಿನಾಚರಣೆ ನಾವು ಯಾಕೆ ಸೇರಿವಿ ಅಂತೇಳಿ ಫಸ್ಟಾಗಿ ನಾವು ಅರ್ಥ ಮಾಡ್ಕೋಬೇಕು. ನಮ್ಮ ಕಾರ್ಯಕ್ರಮದಲ್ಲಿ ನಾವು ಸೇರಕ ಮುಂದಾಗ್ತಾ ಇದೆ. ನಾವು ಯಾವುದು ಬೇರೆ ಕಾರ್ಯಕ್ರಮ ಅಲ್ಲ, ಇದು ನಮ್ಮ ಹಕ್ಕು, ನಮ್ದು ಒಂದು ಖುಷಿಯಾದ ಹಬ್ಬದ ಥರ ನಾವು ದಿನ ಆಚರಣೆ ಮಾಡ್ಕೋಬೇಕು. ಅಂತ ಜಾಗದಲ್ಲಿ ನಾವು ಬರಕ ಹಿಂದೆ ಮುಂದೆ ಹೋಗೋದು ನೋಡ್ತೀವಿ. ಈ ಥರ ನಾವು ಮಾಡ್ತಾ ಮಾಡ್ತಾ ಹಿಂದುಳಿತಾ ಇದ್ದೀವಿ. ನಮ್ಮೆಲ್ಲ ಹಿರಿಯ ಕಾಮ್ರೇಡ್ಗಳು ಇದ್ದಾರೆ.
ಕಾರ್ಮಿಕ ದಿನಾಚರಣೆ ಬಗ್ಗೆ ಕೂಡ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ಗಮನ ಕೊಟ್ಟು ಕೇಳಿ. ಮುಂದಿನ ದಿನದಲ್ಲಿ ನಾವು ಇದಕ್ಕಿಂತ ಹೆಚ್ಚಿನ ಸಂಖ್ಯೆಯಲ್ಲಿ.
ಅವ್ರು ಬೇರೆ ಸಂಪೂರ್ಣ ಮಾಡ್ತಾರೆ. ಈ ಮೇಡೆ ಮಾತ್ರ ಪೂರ್ತಿ ಜಗತ್ತಿನಲ್ಲಿ ಜೀವರೆಲ್ಲರೂ ಸೇರಿ ಮಾಡ್ತಿರೋದು ಈ ದೊಡ್ಡ ಹಬ್ಬ. ಈ ಹಬ್ಬದ ಬಗ್ಗೆ ನಾವು ಹೇಳ್ತಾರ. 1886ರಲ್ಲಿ ಕಾರ್ಮಿಕರಲ್ಲಿ ಅಮೆರಿಕಾದಲ್ಲಿ ಡೈಲಿ ಬಿಡ್ತಿದ್ರು. 15, 18 ತಾಸು, 20 ತಾಸು, 16 ತಾಸು ಅವರು ಮಾಡಿದ ಬೇಕಾದ ಆ ದುಡ್ಡು ಕಷ್ಟ ಮಾಡಿ ಬರಬೇಕಿತ್ತು, ದುಡ್ಡಿದ್ದಿಲ್ಲ. ಅದಕ್ಕಾಗಿ ನಮ್ಮ ಕಾರ್ಮಿಕರು ಹೋರಾಟ ಮಾಡಬೇಕಂತ ಒಂದು ನಿರ್ಧಾರ ತಂದು ಹೊರಗೆ ಬಂದು ಕೆಲಸ ಹೋಗ್ಬಿಟ್ಟಿದ್ರು. ಅವ್ರ ಜೆಂಡ ಯಾವ್ದಪ್ಪ? ಬಿಳಿ ಜೆಂಡ. ಜೆಂಡ ಯಾವ ಯಾವ ಗೊತ್ತಿದ್ದಿಲ್ಲ ಅವ್ರಿಗೆ. ಅವರು ಅದಕ್ಕಾಗಿ ಬಿಳಿ ಜೆಂಡ ಮಾಡ್ಕೊಂಡು ಬಂದು ಹೋರಾಟ ಮಾಡ್ತಾರೆ. ಆ ಸಂದರ್ಭದಲ್ಲಿ ಪೊಲೀಸರು ಫೈಟ್ ಮಾಡಿದಾಗ 7 ಜನ ಕಾರ್ಮಿಕರು ಸಾಯ್ತಾರ, ನೂರಾರು ಜನ ಕಾರ್ಮಿಕರು ಗಾಯಗೊಳ್ತಾರೆ. ಅವ್ರ ರಕ್ತದಿಂದ ಆ ಬಿಳಿ ಜೆಂಡ ಕೆಂಪಾಗುತ್ತೆ. ಅದನ್ನೇ ನಮ್ಮ ಬಂದು ಕೆಂಪು ಜೆಂಡ ನಮ್ಮ ಜೆಂಡ ಅಂತ. ಇವತ್ತು ಈ ಕಾರ್ಮಿಕ ವಿಷಯದಲ್ಲಿ, ಮೇಡೆ ವಿಷಯದಲ್ಲಿ, ಇಡೀ ವಿಶ್ವದಲ್ಲಿ ಎಲ್ಲ ದೇಶದಲ್ಲಿ ರಜೆ ಐತೆ, ಎಲ್ಲ ದೇಶದಲ್ಲಿ ರಜೆ ಐತೆ. ಅದನ್ನ ನಿನ್ನೆ ಎಲ್ಲ ಧರ್ಮದ ಜೆಂಡಗಳು ಬಿಟ್ಟು ನಮ್ಮ ಕೆಂಪು ಜೆಂಡ ಉತ್ತಮ ದೊಡ್ಡ ದೊಡ್ಡ ಮಟ್ಟದಲ್ಲಿದೆ. ಅದನ್ನ ಅರ್ಥ ಮಾಡ್ಕೋಬೇಕು. ಈಗ 1886ರಲ್ಲಿ ಆದಂಥ ಹೋರಾಟ ಇಡೀ ವಿಶ್ವಕ್ಕೆ ಮಾದರಿಯಾಗಿದೆ. ಈಗ ನಾವು ಭಾರತದಲ್ಲಿ 1819 ವರ್ಷಗಳಿಂದ ನಾವು ಮಾಡಾಕಿದ್ದೀವಿ. ಈಗ ಮೇಡೆ ಇವತ್ತು ಕಾರ್ಮಿಕರಿಗೆ ಏನಪ್ಪ ಅಂದ್ರೆ, ಈ ದಿನ ಸರ್ಕಾರ ಕಾರ್ಮಿಕ ವಿರೋಧಿ ಸರ್ಕಾರ, ಕಾರ್ಮಿಕರನ್ನ ವಿರೋಧ ಮಾಡ್ತಾರೆ. ನಮ್ಮ ಕಾಯ್ದೆಗಳೆಲ್ಲ ಇದೆ. ಈಗ ನಾವು 2 ತಾಸು ಹೋರಾಟ ಮಾಡಿದ ಸಮಯ ಈಗ 10 ತಾಸು ಮಾಡಕ್ಕೆ ಸರ್ಕಾರ ಅದನ್ನೆಲ್ಲ ವಿರೋಧ ಮಾಡಿ ಹೋರಾಟ ಮಾಡಬೇಕು. ಈಗ ನಾವೆಲ್ಲ ಒಗ್ಗಟ್ಟಿನಿಂದ ಮಾತ್ರ ಸಾಧ್ಯ. ಈಗ ನಾನು ಮೇಲೆ ಹೇಳಿದ್ರೆ ನಾವು ಸಂಬಂಧ ನಮ್ಮ ಶತ್ರು ಪಕ್ಷ ಅದನ್ನು ತಡ್ಕೊಂಡು ಹೋರಾಟ ಮಾಡಬೇಕು. ನಾವು ಯಾರು ಲೋಕಲ್ ಅವ್ರ ಒಳಗಿಲ್ಲ, ಅವರ ಅವ್ರ ನಾವು ಘೋಷಣೆ ಕೂಡ ಈಗೇನು BJP ಏನು ಮಾಡಲ್ಲ, 8 ತಾಸು 10 ತಾಸು ಅದನ್ನ ವಿರೋಧ ಮಾಡ್ತೀವಿ. ಭರವಸಾದ ಕಾಯ್ದೆಗಳನ್ನು.
ಇನ್ಕಲಾಬ್ ಜಿಂದಾಬಾದ್, ಇನ್ಕಲಾಬ್ ಜಿಂದಾಬಾದ್, AICTU.
ಮಾಡ್ತಾ ಇದ್ದೇನೆ. ಹಾಗೆಯೇ ಇವತ್ತು ನಾವು ವಿಶ್ವ ಕಾರ್ಮಿಕ ದಿನವನ್ನು ನಮ್ಮ AICTU ಸಂಘಟನೆಯ ನೇತೃತ್ವದಲ್ಲಿ ಇವತ್ತು ಮಾಡ್ತಾ ಇದ್ದೀವಿ. ಏನಿದು ಮೇ 1 ವಿಶ್ವ ಕಾರ್ಮಿಕ ದಿನಾಚರಣೆ ಅಂತಂದ್ರೆ, ಕಾಮ್ರೇಡ್ ಭಾರದ್ವಾಜ್ ಅವರು ಹೇಳಿದಂಗೆ 1860ರಲ್ಲಿ ಕೆನಡಾ, ಅಮೆರಿಕ ಮತ್ತು ಇತರ ದೇಶಗಳಲ್ಲಿ ಕಾರ್ಮಿಕರು 10 ಗಂಟೆಯಿಂದ 14 ತಾಸು ಕೆಲಸ ಮಾಡ್ತಾ ಇದ್ರು. ಅವರಿಗೆ ಓಟಿ ವ್ಯವಸ್ಥೆ ಇರಲಿಲ್ಲ, ಆಮೇಲೆ ಆರೋಗ್ಯ ವ್ಯವಸ್ಥೆ ಇರಲಿಲ್ಲ, ಒಂದು ಸರಿಯಾಗಿ ವಾರದ ರಜೆಗಳು ಇರ್ತಿರ್ಲಿಲ್ಲ. ಅದಕ್ಕೋಸ್ಕರ ಕಾರ್ಮಿಕರೆಲ್ಲ ಒಳಗೊಳಗೆ ಅಂಡರ್ಗ್ರೌಂಡ್ನಲ್ಲಿ ವರ್ಕ್ ಮಾಡಿಕೊಂಡು ಕಾರ್ಮಿಕರಲ್ಲಿ ಯುನಿಟಿ ಮಾಡಿಕೊಂಡು ಒಂದು ದೊಡ್ಡ ಹೋರಾಟವನ್ನು ನಡೆಸ್ತಾರೆ ಅಮೆರಿಕ ಚಿಕಾಗೋ ಎಂಬ ಪ್ರದೇಶದಲ್ಲಿ. ಆ ಹೋರಾಟದಲ್ಲಿ ಯಾವ ಯಾವ ಹೋರಾಟ ಮಾಡಬೇಕಂದ್ರೆ ಕಾರ್ಮಿಕರಿಗೆ ಗೊತ್ತಿರಲಿಲ್ಲ, ಹೋರಾಟ ಹೇಗೆ ಮಾಡಬೇಕು, ಏನು ಇಟ್ಕೋಬೇಕು ಅನ್ನೋದು ಗೊತ್ತಿರಲಿಲ್ಲ. ಹೋರಾಟ ಸುಮಾರು ಒಂದು 7-8 ದಿನ ಕಂಟಿನ್ಯೂ ಆಗ್ತದೆ. ಇವರು ಎಲ್ಲ ಕಾರ್ಖಾನೆಗಳು, ಬಂಡವಾಳಶಾಹಿಗಳೆಲ್ಲ ಮಾಲೀಕರು ದಬ್ಬಾಳಿಕೆಯನ್ನು ನಡೆಸ್ತಾರೆ, ಪೊಲೀಸವರು ಕರೆಸಿ ಲಾಠಿ ಚಾರ್ಜ್ ಶೂಟೌಟ್ ಮಾಡಿಸ್ತಾರೆ. ಅವಾಗ ಆ ಹರಿದಿರುವ ರಕ್ತದಲ್ಲಿ ಒಂದು ದಂಡ, ಬಿಳಿ ದಂಡ ಇಟ್ಕೊಂಡು ಹೋರಾಟ ಮಾಡ್ತಿರ್ತಾರಲ್ಲ, ಆ ಜೆಂಡ ಆ ಪ್ಲೇಟಲ್ಲಿ ಕೆಂಪದಾಗಿರ್ತದೆ. ಅವಾಗ ನಮಗೆ ಈ ಕೆಂಪು ಜೆಂಡ ಕಾಣಕ್ಕೆ ಬರುತ್ತೆ. ಪ್ರತಿ ಕಾರ್ಮಿಕ ಸಂಘಟನೆ ಇವತ್ತು ನಾವು ಲಾಲ್ ಜೆಂಡಾ ಜಿಂದಾಬಾದ್ ಅಂತ ಏನಂತೀವಲ್ಲ, ಇದು ಕಾರ್ಮಿಕರ ರಕ್ತ, ಪೂರ್ವಜರು ಕಾರ್ಮಿಕರು ಅವರ ರಕ್ತದಿಂದ ಬಂದಿರುವಂತ ಒಂದು ಜೆಂಡ. ಅದನ್ನು ನಾವು ಯಾವತ್ತೂ ಮರೆಯಬಾರ್ದು. ಯಾಕಂದ್ರೆ ಅವರು ಅವತ್ತಿನ ದಿನ ಅಷ್ಟು ಹೋರಾಟ ಮಾಡಿ ಅಷ್ಟು ಅವರು ಬಲಿದಾನ ಕೊಟ್ಟಿದ್ದಕ್ಕೆ ನಾವು ಇವತ್ತು 8 ತಾಸು ಡ್ಯೂಟಿ ಮಾಡ್ತಾ ಇದ್ದೀವಿ, ವಾರಕ್ಕೆ ಒಂದಿನ ರಜೆ ತಗೊಳ್ತಾ ಇದ್ದೀವಿ. ನಮಗೆ ಆರೋಗ್ಯ ತಪಾಸಣೆ, ಹಾಗೆ ಹೆಣ್ಮಕ್ಳಿಗೆ ಹೆರಿಗೆ ರಜಾ, ಇನ್ನು ಯಾವ್ಯಾವ ಬೇಡಿಕೆಗಳನ್ನು ಇವತ್ತಿನ ದಿನ ನಾವು ಪ್ರತಿಯೊಂದು ಕಡೆಗೆ ಅವರು ಕಲಿಸಿದಂತಹ ಪೂರ್ವಜರು ಕಾರ್ಮಿಕರು ಅವರನ್ನು ನಾವು ಎದುರು ಮರೆಯಬಾರದು. ಯಾಕಂದ್ರೆ ನಾವು ಇಲ್ಲಿಂದ ನಮಗೆ ನೇರವಾಗಿ ನಾವು ಇಲ್ಲಿ ಗಂಗಾವತಿ ನಗರಸಭೆಯಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ ಕಾರ್ಮಿಕರೆಲ್ಲ. ನಾವು ಎಷ್ಟು ಹೋರಾಟ ಮಾಡಿದ್ದೀವಿ, 46 ದಿನ ಹಗಲು ರಾತ್ರಿ ಅಲ್ಲೇ ಬಿದ್ದು ಅಲ್ಲೇ ಮಲಗಿ ಹೋರಾಟ ಮಾಡಿದ್ವಿ. ನೀವೆಲ್ಲ ಇದು ಮರ್ತಿದ್ದೀರ, ಆ ಕಿಚ್ಚು ನಿಮ್ಮಲ್ಲಿ ಇರಬೇಕು. ಯಾಕಂದ್ರೆ ಇವತ್ತು ಸಂಘಟನೆ ಯಾವ ತರ ಇರುತ್ತೆ, ಮಾಡ್ತಾರೆ ಮಾಡ್ತಾರೆ ಅಂತ ಯಾರ ಮೇಲೆ ಇರಬಾರ್ದು. ಯಾಕಂದ್ರೆ ಇದರಿಂದ ಒಬ್ಬೊಬ್ಬರು ಊಟ ಮಾಡಿ 9-9 ತಿಂಗಳು ಸಾಧ್ಯ ಬರ್ತಿರ್ಲಿಲ್ಲ. ಅರ್ಥ ಇದೆಯಾ ನಿಮಗೆ? 9-9 ತಿಂಗಳು ಸಾಧ್ಯ ಬರ್ತಿರ್ಲಿಲ್ಲ ನಮಗೆ. ಇವತ್ತು ತಿಂಗಳಾದ್ಮೇಲೆ ಸಾಧ್ಯ ಬರ್ತಾ ಇದೆ. ಯಾಕೆ? ಸಂಘಟನೆ ಇದೆ, ನಮಗೆ ಆರೋಗ್ಯ ತಪಾಸಣೆ ಆಗ್ತಾ ಇದೆ ಸಂಘಟನೆ ಇರೋ ಸಲುವಾಗಿ. ನಮಗೆ ಅವು ಇವು ಎಲ್ಲವೂ ಪ್ರತಿಯೊಂದು ನಾವು ಇವತ್ತು ಹೋರಾಟದಿಂದಲೇ ನೇರ ಪಾವತಿ ಗುತ್ತಿಗೆ ಪದ್ಧತಿ ರದ್ದು ಮಾಡಿ ನೇರ ಇದು ಮರಿಬಾರ್ದು. ನಮಗೆ ಒಂದು ಸಂಘಟನೆ ಅಂತಂದ್ರೆ ಅದರ ತಾಯಿ, ನಾವು ನಮ್ಮ ತಾಯಿಯನ್ನು ಯಾವಾಗ ಮರೆಯಬಾರ್ದು ಅಂತೇಳಿ ನಾನು ಹೇಳ್ತೀನಿ. ಹಾಗೆಯೇ ನಮ್ಮ 23ರಲ್ಲಿ ಮದ್ರಾಸ್, ಚೆನ್ನೈನಲ್ಲಿ ಮದ್ರಾಸ್ನಲ್ಲಿ ಕಿಸಾನ್ ಎಂಬ ಒಂದು ಸಂಘಟನೆ, ಆ ಸಂಘಟನೆಯಿಂದ ಇವತ್ತು 143ನೇ ವರ್ಷ ಇದು ಆಚರಿಸ್ತಾ ಇರೋದು.
ದಿನಾಚರಣೆ ಅಂದರೆ ಹೇಳಲು ಎರಡು ಮಾತಿಲ್ಲ. ಏಕೆಂದ್ರೆ ನಾವು ನಮ್ಮ ಹಕ್ಕುಗಳನ್ನು ಪಡಿಬೇಕಾದ್ರೆ ಇಲ್ಲಿ ಯಾವ ಥರ ಹೋರಾಟ ಮಾಡ್ತೀವೋ ಇದು ನಮಗೆ ಮೊದಲು ತಿಳಿಯಪಟ್ಟಿದೆ. 1986ರಲ್ಲಿ ಈ ಕೆಂಪು ಜೆಂಡ ಎಂಬುದು ಇಟ್ಕೊಂತಾರೆ. ಇದೊಂದು ಹಿಂದಿನ ದಿನ ಸಾಕ್ಷಿ ಮೇ ದಿನ. ಮೇ ದಿನ ಅಂತಂದ್ರೆ ಇದು ಕಾರ್ಮಿಕ ದಿನಾಚರಣೆ. ಇದು ತಿಂಗಳ ಪೂರ್ತಿ ಆಚರಿಸಬಹುದು, ಆತ ಅರ್ಥಗರ್ಭವಾಗಿರಲ್ಲ ಅಂತೇಳಿ ನಾವು 1ನೇ ತಾರೀಕಿಗೆ ಪ್ರತಿಯೊಬ್ಬರು ಎಲ್ಲ ದಿನ ಆಚರಣೆ ಮಾಡ್ತಾರೆ. ಈ ಕಾರ್ಮಿಕ ದಿನಾಚರಣೆಯಲ್ಲಿ ನಮ್ಗೆ ಆಗ್ತಿರುವ ಶೋಷಣೆ ಮತ್ತು ಅನ್ಯಾಯಗಳನ್ನ ನಾವು ಮತ್ತೆ ಪಡಿಬೇಕಾದ್ರೆ ನಮಗೆ ಈ ಕಾರ್ಮಿಕ ಇದನ್ನ ನಾವು ಜೀವಂತವಾಗಿರ್ಬೇಕಾದಂತ ಹೊಣೆ ನಮ್ಮೆಲ್ಲರಾಗಿರ್ತದೆ. ಇಲ್ಲ ಅಂತಂದ್ರೆ ನಮ್ಮ ಮುಂದಿನ ಭವಿಷ್ಯವು ಡೋಲಾಯಮಯವಾಗಿರ್ತದೆ. ಈಗ ನಮ್ಮ ಮೆಕ್ಯಾನಿಕ್ ಸಂಘಟನೆಗಳ ಗಂಗಾವತಿಯಿಂದ ಇವರು ಸಮೇತ ಹಾಕಿರ್ತಾರೆ. ಮೊನ್ನೆ ಒಬ್ಬನು ಮಾತಾಡ್ತಾನೆ, ಮೆಕ್ಯಾನಿಕ್ಗಳು ಗ್ರೀಸ್ ಬದುಕಲಿ ಅಂತೇಳಿ. ಮೆಕ್ಯಾನಿಕ್ ಅಂದ್ರೆ ಮೆಕ್ಯಾನಿಕ್ ಕೆಲಸ ಮಾಡೋದು ಅಷ್ಟು ಕೀಳಾಗಿ ಕಾಣ್ತಿದ್ದ, ಅವ್ರ ಮೇಲೆ ದೂರು ದಾಖಲಾಗಿದೆ. ಚಿತ್ರದುರ್ಗದಲ್ಲಿ ಆಗಿದೆ ಘಟನೆ. ಇಂಥ ಘಟನೆಗಳು ನಡಿಬಾರ್ದು. ನಡಿಬಾರ್ದಂದ್ರೆ ನಾವೆಲ್ಲ ಸಂಘಟನೆಯಾಗಿ ಇರಬೇಕು. ಕಾರ್ಮಿಕರನ್ನ ಯಾರು ಕೀಳಾಗಿ ಮಾತಾಡ್ತಾರೋ ಅವ್ರನ್ನ ಇಡೀ ಕಟ್ಟೆ ಅಂತ ಕೆಲಸಕ್ಕೆ ನಾವು ಸಿದ್ಧ ಆಗ್ಬೇಕು. ಯಾಕಂದ್ರೆ ನಿದರ್ಶನ ಗಂಗಾವತಿಯಿಂದಲೇ ಪ್ರತಿಯೊಂದರಲ್ಲಿ ಶುರುವಾಗಿರೋದು. ಕಾರ್ಮಿಕರ ಸಂಘಟನೆ ಸ್ಟಾರ್ಟ್ ಆಗಿದೆ ಎಲ್ಲಿಂದ ಇದ್ದ ಸಮೇತ. ಇಲ್ಲಿ ನಮ್ಮ ಕಾಮ್ರೇಡ್ ಲಕ್ಷ್ಮೀನಾರಾಯಣ ಅವರು ಅವ್ರ ಮುಖಾಂತರ, ಆಮೇಲೆ ಬಸವರಾಜ್ ಕಾಮ್ರೇಡ್ ಮುಖಾಂತರ ಮತ್ತು ವಿಜಯರಾಮಪ್ಪ ಅಂತೇಳಿ ಮೂವರು ಇದಕ್ಕ ಪ್ರೇರಣೆಕರ್ತರು. ಅದಕ್ಕಿಂತ ಮುಖ್ಯವಾಗಿ ನಮ್ಮ ಮಣಿ ಕಾಮ್ರೇಡ್ ಮತ್ತು ಶಂಕರ ಕಾಮ್ರೇಡ್ ಮತ್ತು ಅವ್ರ ಗಾಂಧಿ ಅಂತ ಅವರು, ಅವ್ರ ಕುಟುಂಬದವರು, ಮತ್ತೆ ಶಂಕರ ಕಾಮ್ರೇಡ್ ಅವರ ಪತ್ನಿ ನಳಿನಿ ಅಂತೇಳಿ ಅವರು, ಮತ್ತೆ ಆಮೇಲೆ ನಮ್ಮ ಕಾಮ್ರೇಡ್ ದಿವಂಗತ ಕಾಮ್ರೇಡ್ ಲಕ್ಷ್ಮಣ ಅಂತ ಅವರ ಪತ್ನಿ, ಅವರೆಲ್ಲ ಇಸ್ರೋ ಇಂಜಿನಿಯರಿಂಗ್ ಇದೆ, ಇದು ವಿಜ್ಞಾನಿಗಳು. ಅವ್ರು.
ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.